ದಿನಾಂಕ 21-1-2026ನೇ ದಿನಾಂಕದಂದು ನಿಜಶರಣ ಅಂಬಿಗರ ಚೌಡಯ್ಯನ ಜಿಲ್ಲಾ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಜೈ ಪ್ರಕಾಶ್ ಕಮಕನೂರವರ ನೇತೃತ್ವದಲ್ಲಿ ಭಾಳ ಅರ್ಥಪೂರ್ಣವಾಗಿ ಮತ್ತು ವಿಜೃಂಭಣೆಯಾಗಿ ಎಲ್ಲ ಇಡೀ ರಾಜ್ಯದಲ್ಲೇ ಈ ಸಮಾಜದ ನಿಜಶರಣ ಅಂಬಿಗರ ಚೌಡಯ್ಯನ ಬಗ್ಗೆ ಅರಿತುಕೊಂಡಂಥ ಮತ್ತು ಈ ಸಮಾಜ ಬಗ್ಗೆ ಕಳಕಳಿ ಉಳ್ಳಂಥ ನಮ್ಮ ಸಮಾಜದ ಹಿರಿಯ ಮುಖಂಡರಾದಂಥ ವಿಧಾನ ಪರಿಷತ್ ಸದಸ್ಯರಾದಂಥ ತಿಪ್ಪಣ್ಣಪ್ಪ ಕಮಕನೂರವರ ಸುಪುತ್ರ ಜಯಪ್ರಕಾಶ್ ಕಮಕನೂರವರು ಜಿಲ್ಲಾ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷರಾದ ಕಾರಣ ಜಿಲ್ಲೆಯಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈ ಜಯಂತಿ ಬಹಳ ಅದ್ಧೂರಿ ಆಗ್ತದೆ, ವಿಜೃಂಭಣೆಯಿಂದ ಆಗ್ತದೆ. ಯಾಕೆ ಆಗ್ತದಂದರೆ ಸಮಾಜದ ಬಗ್ಗೆ ಕಳಕಳಿಯ ಚಿಂತನೆ ಇದ್ದಂಥ ಫ್ಯಾಮ್ಲಿ ಅದು ಕಮಕನೂರು ಫ್ಯಾಮ್ಲಿ. ಅಂದ್ರೆ ಈ ಸಮಾಜದಾಗ ಏನಾದ, ಈ ಸಮಾಜಕ್ಕೆ ಯಾವ ಥರ ಕೊಡುಗೆ ಕೊಡಬೇಕು, ಈ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಕೊಡ್ಬೇಕು ಹೆಂಗು, ಈ ಸಮಾಜಕ್ಕೆ ಮೇಲೆ ಹೆಂಗೆ ಎತ್ತಬೇಕಂಬಂಥ ಕಳಕಳಿ ಉಳ್ಳಂಥ ಫ್ಯಾಮ್ಲಿ ವಿಧಾನ ಪರಿಷತ್ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕನೂರವರ ಸುಪುತ್ರ ಆಧಾರದಿಂದ ಅರ್ಥಪೂರ್ಣವಾಗಿ ಜಯಂತಿಗೆ ವಿಶೇಷವಾಗಿ ನಿಜಶರಣ ಅಂಬಿಗರ ಚೌಡಯ್ಯನ ಜಯಂತಿ, ಇದು ಜಯಂತಿ ಅಂಬಿಗರ ಚೌಡಯ್ಯನ ಮೂರ್ತಿ ಮೇಲೆ ಹೂವಿನಾರ ಹೂವು ಹಾಕ್ಬೇಕಾದ್ರೆ ವಿಶೇಷವಾಗಿ ಹೆಲಿಕಾಪ್ಟರ್ ಮೂಲಕ ಹಾಕ್ಲತ್ತಾರೆ. ಇವತ್ತು ಯಾರು ಎಲ್ಲಿನೂ ಈ ನಮನ ಮಾಡಿಲ್ಲ, ಮುಂದೆ ಮಾಡ್ತಾರೋ ಇಲ್ಲ ಅದು ಮುಂದಿನ ವಿಷಯ. ಆದರೆ ಈಗ ಈ ಫ್ಯಾಮ್ಲಿದವರ ಅಧ್ಯಕ್ಷ ಜಯಪ್ರಕಾಶ್ ಕಮಕನೂರವರ ಜಯಂತಿ ಉತ್ಸವ ಸಮಿತಿಯ ಅಧ್ಯಕ್ಷ ಆದ ಕಾರಣದಿಂದ ಈ ಸಮಾಜ ಕಳಕಳಿ ಉಳ್ಳಂಥ ನಾಯಕರು ಈ ಫ್ಯಾಮಿಲಿಯಲ್ಲಿ ವಿಧಾನ ಪರಿಷತ್ ತಿಪ್ಪಣ್ಣಪ್ಪ ಕಮಕನೂರವರು ರಾಜ್ಯದ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಿನಲ್ಲಿ ಸಮಾಜ ಬಗ್ಗೆ, ಸಮಾಜದ ನಿಜ ಶರಣ ಅಂಬಿಗರ ಚೌಡಯ್ಯನ ಬಗ್ಗೆ, ಮಾತಾ ಮಾಣಿಕೇಶ್ವರಿ ಅಮ್ಮನವರ ಬಗ್ಗೆ ಮತ್ತು ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಸಿಗಲಾರ್ದ ಹೋಗಿ ದನಿ ಎತ್ತಿದಂಥ ನಾಯಕರು ಅವರು ಫ್ಯಾಮಿಲಿಯಲ್ಲಿ ಅಧ್ಯಕ್ಷರಾದ ಸಲುವಾಗಿ ಇಡೀ ರಾಜ್ಯದ ಜನರು ಈ ಕಲಬುರಗಿ ಜಿಲ್ಲೆಯಲ್ಲಿ ಜಯಂತಿ ಉತ್ಸವ ಯಾವ ಥರ ಆಗ್ತದೆ, ಏಕೆಂದರೆ ಇವರಿಗೆ ಸಮಾಜ ಬಗ್ಗೆ ಕಳಕಳಿ ಇದ್ದಂಥ ಫ್ಯಾಮ್ಲಿ ಇದು. ಈ ಸಮಾಜದವ್ರು ಇವತ್ತು ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷರಾಗ್ಯಾರ ಅಂದ್ರೆ ಈ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಕೊಡೋಂಥ ನಾಯಕರ ಮನೆಯಾಗ ಆಗ್ಯಾರ ಅಂದಾಗ ನಾವೆಲ್ಲರೂ ಹೋಗಿ, ಯಾಕಂದ್ರೆ ಸಮಾಜದಾಗ ಯಾರು ದೊಡ್ಡರಿಲ್ಲ, ಸಮಾಜ ಒಂದೇ ತಾಳ ಅಂತ ಹೇಳ್ತೀವಿ. ಸಮಾಜದಾಗ ಯಾರು ದೊಡ್ಡರಂದ್ರೆ ಸಮಾಜಕ್ಕೆ ಯಾರು ಸಮಾಜ ಪರವಾಗಿ ಹೋರಾಟ ಮಾಡ್ತಾರೆ, ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಯಾರು ಕೊಡ್ತಾರೆ ಅವರೇ ದೊಡ್ಡವರು. ಸಮಾಜದ ಬಗ್ಗೆ ಕಳಕಳಿ ಯಾರಿಗಿರ್ತದ, ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಹೆಂಗೆ ಕೊಡಿಸ್ಬೇಕು, ಸಮಾಜಕ್ಕೆ ಬರೀ ಹೋರಾಟ ಮಾಡೋದು ಮುಖ್ಯ ಅಲ್ಲ, ಆದರೂ ಅದು ಸಮಾಜಕ್ಕೆ ಅಧಿಕಾರ ಸಿಗಬೇಕು, ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಸಿಗಬೇಕು, ಸಮಾಜ ಶರಣರ ಗುರುಗಳ ಮೂರ್ತಿ ಸ್ಥಾಪನೆ ಆಗಬೇಕು, ಸಮಾಜ ನಮ್ಮ ತಾಯಿ ಮಾತಾ ಮಾಣಿಕೇಶ್ವರಿ ಅಮ್ಮನವರವರು ಪ್ರಾಧಿಕಾರ ಆಗ್ಬೇಕಾದ್ರೆ ಹೆಂಗಾಗಬೇಕು, ಮತ್ತು ಗುರುಪೀಠ ಅಲ್ಲಿ ಹಾವೇರಿಯಲ್ಲಿ ಅಂಥ ಜಾತಿ ಬಗ್ಗೆ ಕಳಕಳಿ ಹೊಂದಂಥ ಫ್ಯಾಮ್ಲಿಯವರು ಇವತ್ತು ಜಿಲ್ಲಾ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷರಾದ ಕಾರಣ ಈ ಕಲ್ಯಾಣ ಕರ್ನಾಟಕ ಭಾಗದವರು ಬಹಳ ಅದ್ಧೂರಿಯಾಗಿ ಹೆಲಿಕಾಪ್ಟರ್ ಮುಖಾಂತರ ನಿಜಶರಣ ಅಂಬಿಗರ ಚೌಡಯ್ಯನ ಮೇಲೆ ಹೂವು ಹಾಕೋದು ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯ ಮೇಲೆ ಹೂವು ಹಾಕೋದು, ಬಸವಣ್ಣನ ಮೂರ್ತಿಗೆ ಹೂವು ಹಾಕೋದು ಮತ್ತು ನಮ್ಮ ಸಮಾಜದ ವಿಧಾನ ಪರಿಷತ್ತಿಯಲ್ಲಿ ನಮ್ಮ ಸನ್ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕನೂರವರು ಹೇಳಿದ ಪ್ರಕಾರ ಈ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರವನ್ನು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ನಮ್ಮ ಸಮಾಜದ ಮೂರ್ತಿ ಶರಣ ನಿಜಶರಣ ಅಂಬಿಗರ ಚೌಡಯ್ಯನ ಮೂರ್ತಿ ಕೂಡಿಸೋ ಸಲುವಾಗಿ ಕ್ಯಾಬಿನೆಟ್ನಲ್ಲಿ ಅಪ್ರೂವಲ್ ಆಗಿ ಈಗ ಅದು ಏನದಂದ್ರೆ 21ನೇ ಜಯಂತಿ ದಿನ ಸನ್ಮಾನ್ಯ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರ ನೇತೃತ್ವದಲ್ಲಿ ಅವರು ಕೊಟ್ಟಂಥ ಕೊಡುಗೆ ಇಲ್ಲಿ ಉದ್ಘಾಟನೆ ಮಾಡಿ ನಮ್ಮ ಸಮಾಜದ ಜಯಂತಿಯನ್ನು ಬಹು ವಿಜೃಂಭಣೆಯಿಂದ ಮತ್ತು ಅರ್ಥಪೂರ್ಣವಾಗಿ, ಯಾಕಂದರೆ ಎಲ್ಲ ಜಿಲ್ಲೆದಾಗಿ ಎಲ್ಲ ಸರ್ವ ಜಾತಿ ಜಿಲ್ಲಾ ಅಧ್ಯಕ್ಷರಿಗೂ ಅಂಬಿಗರ ಚೌಡಯ್ಯನ ಮೂರ್ತಿ ಫೋಟೋ ಕೊಟ್ಟು ಅವ್ರಿಗೆ ಸನ್ಮಾನ ಮಾಡೋದು ಮತ್ತು ನಮ್ಮ ಜಾತಿ ಮಕ್ಕಳು ಮೆಡಿಕಲ್ ಸೀಟು, ಇಂಜಿನಿಯರ್ ಸೀಟು ಎಲ್ಲ ಸೀಟುಗಳಲ್ಲಿ ರ್ಯಾಂಕ್ ಪಡೆದಂಥ ಮಕ್ಕಳಿಗೂ ಅವತ್ತು ಸನ್ಮಾನ ಮಾಡೋದು. ಯಾಕಂದರೆ ಇದು ಭಾಳ ಅರ್ಥಪೂರ್ಣವಾಗಿ ನಿಜ ಶರಣ ಅಂಬಿಗರ ಚೌಡಯ್ಯ ಜಿಲ್ಲಾ ಜಯಂತಿ ಉತ್ಸವ ಸಮಿತಿ ಜಯಪ್ರಕಾಶ್ ಕಮಕನೂರು ಆದ್ಮೇಲೆ ಎಂಥದ್ದು ಮಾಡ್ಲತ್ತಾರ ನೋಡ್ರಿ ಅವರು. ನಮ್ಮ ಜಾತಿ ಮಕ್ಕಳು ಈ ಹೆಚ್ಚಿನ ರ್ಯಾಂಕ್ ನಂಬರ್ ತೊಗೊಂಡ್ಕೇಸಿ ಬಂದಂಥವ್ರಿಗೆ ಕಂಪ್ಯೂಟ್ರ್ ಕೊಡೋದು ಮತ್ತು ಅಂಗವಿಕಲರಿಗೆ ಏನದಂದು ತ್ರಿಚಕ್ರ ವಾಹನ ಕೊಡೋದು ಮತ್ತು ಸಮಾಜದ ಎಲ್ಲ ಜಾತಿ ಸಮಾಜ ಜಿಲ್ಲಾ ಅಧ್ಯಕ್ಷರಿಗೆ ಸನ್ಮಾನ ಮಾಡೋದು ಅಂದ್ರೆ ಒಂದೇ ಜಾತಿಗೆ ಸೀಮಿತ ಅಲ್ಲ. ಯಾಕಂದ್ರೆ ತಿಪ್ಪಣ್ಣಪ್ಪ ಕಮಕನೂರು ಅವ್ರಿಗೆ ಇಡೀ ಕಲ್ಯಾಣ ಕರ್ನಾಟಕ ಭಾಗದ ಶಾಸಕರೂ ಬರ್ತಾರೆ ಮತ್ತು ಬೇರೆ ಆಂಧ್ರ ಮಹಾರಾಷ್ಟ್ರದ ಎಲ್ಲರೂ ಅವರಿಗೆ ಪರಿಚಯ ಇದ್ದ ಸಲುವಾಗಿ ರಾಜ್ಯದಲ್ಲಿ ಒಕ್ಕೂರಿನ ನಾಯಕ ಯಾರನ್ನ ಆರ ನಮ್ಮ ರಾಜ್ಯದಾಗ ಕೋಲಿ ಸಮಾಜದಾಗ ಅಂದ್ರೆ ತಿಪ್ಪಣ್ಣಪ್ಪ ಕಮಕನೂರವ್ರು ಅಂತ ಹೇಳ್ಬೇಕಾಗ್ತದೆ ನಾವು. ಯಾಕೆ ಬರ್ತದೆ ಇಷ್ಟು ಜನ ಅಂದ್ರೆ ಲಕ್ಷಾನುಗಟ್ಟಲೆ ಬರ್ಬೇಕಾಯ್ತಂದರೆ ಮಾನ್ಯ ತಿಪ್ಪಣ್ಣಪ್ಪ ಕಮಕನೂರವರು ಸಮಾಜಕ್ಕೆ ಕೊಟ್ಟಂಥ ಕೊಡುಗೆ, ಸಮಾಜ ಬಗ್ಗೆ ದಿಟ್ಟತನದಿಂದ ಧೈರ್ಯದಿಂದ ವಿಧಾನ ಪರಿಷತ್ನಲ್ಲಿ ಹೇಳಿದರು. ಎಲ್ಲರೂ ಇಡೀ ರಾಜ್ಯ ರಾಷ್ಟ್ರದ ಮಂದಿ ನೋಡ್ಯಾರ, ಈ ಸಮಾಜದಾಗೂ ಇಂಥ ನಾಯಕರು ಯಾರಲ್ಲಪ್ಪ, ಇವರು ಏನದಂದ್ರೆ ಸಾಮಾಜಿಕ ನ್ಯಾಯ ಸಮಾಜ ಬಗ್ಗೆ ದನಿ ಎತ್ತಾರೆ. ಎಲ್ಲರೂ ಏನು ಮಾಡ್ತಾರೆ, ಅವ್ರವ್ರ ಹೊಟ್ಟೆ ತುಂಬಿಸ್ಕೊ ಸಲಕ್ಕೆ ಅವ್ರವ್ರ ಫ್ಯಾಮ್ಲಿ ಸಲಕ್ಕೆ ಯಾರೋ ಏನೋ ಮಾತಾಡ್ತಾರೆ. ಆದ್ರೆ ತಿಪ್ಪಣ್ಣಪ್ಪ ಕಮಕನೂರವರು ಈ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಕೊಡಬೇಕು, ಈ ಸಮಾಜಕ್ಕೆ ಒಂದು ಹೆಸರು ಬಿಡಬೇಕು. ನಾವು ಎಲ್ಲರೂ ಇದ್ದರೆಲ್ಲ ಸತ್ತು ಹೋಗ್ತಾರೆ, ಯಾರೂ ಇರಲ್ಲ. ಆದರೆ ಇದ್ದೋಸ್ದಿಂದಾಗ ಅಧಿಕಾರ ಸಿಕ್ಕೋಸ್ದಿಂದಾಗ ಏನಂದ್ರೆ ಈ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಕೊಡ್ಬೇಕಂತೇಳಿ ವಿಧಾನ ಪರಿಷತ್ತಿನಲ್ಲಿ ಧ್ವನಿ ಎತ್ತಿ ಈ ಸಮಾಜಕ್ಕೆ ನ್ಯಾಯ ಕೊಡ್ತಿದ್ದಂಥ ಏಕೈಕ ಒಕ್ಕೂರಿ ನಾಯಕ ತಿಪ್ಪಣ್ಣಪ್ಪ ಕಮಕನೂರವರ ಸುಪುತ್ರ ಜಿಲ್ಲಾ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷ ಇರೋ ಕಾರಣದಿಂದ ಈ ಜಯಂತಿ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಹೆಲಿಕಾಪ್ಟರ್ ಮುಖಾಂತರ ಹೂವು ಹಾಕೋದು ಮತ್ತು ನಾಸಿಕ್ನಿಂದ ಡೊಳ್ಳು ಬರೋದು ಮತ್ತು ಚನ್ನಪಟ್ಟಣದಿಂದ ಗೊಂಬೆಗಳು ಬರೋದು, ಒಂಟೆ ಬರೋದು, ಎಲ್ಲ ಒಂದು ಹುಲಿ ಕುಣಿತ, ಡ್ಯಾನ್ಸು, ಎಲ್ಲ ರೀತಿಲಿ ಯಾವ ಏನು ಇರ್ಲಾರ್ದಂಗೆ, ಯಾವ ಇದು ಇರ್ಲಾರ್ದಂಗೆ ಅಂಥ ವಿಜೃಂಭಣೆಯಿಂದ ಜಯಂತಿಯನ್ನು ಆಚರಣೆ ಆಗಬೇಕಾದ್ರೆ ಈ ಕಮಕನೂರು ಫ್ಯಾಮಿಲಿಯವರು ಅದ್ರಾಗ ಜಿಲ್ಲಾ ಜಯಂತ್ಯುತ್ಸವ ಸಮಿತಿ ಅಧ್ಯಕ್ಷರಾದ ಸಲುವಾಗಿ ಆಗುತ್ತದಂತೇಳಿ. ನನ್ನ ಹೆಸರು ಶರಣಪ್ಪ ನಾಟಿಕರ್, ಮಾಜಿ ನಿರ್ದೇಶಕರು, ನಿಜಶರಣ ಅಂಬಿಗರ ಚೌಡ ಅಭಿವೃದ್ಧಿ ನಿಗಮ, ಬೆಂಗಳೂರು.